Hallur Solar Power Private Limited, a company incorporated under provisions of Companies Act.
ಹ್ಞೂ ಹಾಂ ಹಾಂ
ಮತ್ತು ಎರಡನೇದು ರೇಸ್ ಪವರ್ ಇನ್ಫ್ರಾ ಲಿಮಿಟೆಡ್, ಅಂದ್ರೆ ಇವಾಗ ಏನು ಇವರು ಇದು ಮಾಡಿದಾರಲ್ಲ ಅವರು.
ಹ್ಞೂ ಹ್ಞೂ
ಮತ್ತೆ ಸೋಲಾರ್ ಕ್ರಾಫ್ಟ್ ಅಂತ ಇನ್ನೊಂದು ಕಂಪ್ನಿ, ಒಟ್ಟು ಮೂರು ಕಂಪ್ನಿಯವರು.
ಒಟ್ಟು ಮೂರು ಕಂಪ್ನಿ. ಹಾಂ
ಮತ್ತೆ ಸೋಲಾರ್ ಪ್ರಾಟ್ ಅಂತ ಇನ್ನೊಂದಿದೆ, ಒಟ್ಟು ನಾಲ್ಕು ಕಂಪ್ನಿಯವರು ವರ್ಸಸ್ ಯಾರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ?
ಹ್ಞೂ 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 ಹ್ಞೂ
ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ರಾಯಚೂರಿಗೆ, ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸ್ ರಾಯಚೂರಿಗೆ. ಅಂದ್ರೆ ಡಿ ಸಿ ಮತ್ತು ಎಸ್ ಪಿ ಸಾಹೇಬರ ಆದೇಶದ ಮೇಲೆ ಅವರಿಗೆ ಒಂದು ಆದೇಶ ಹೊರಡಿಸಿದ್ದಾರೆ.
ಹ್ಞೂ ಹಾಂ ಹಾಂ
ಏನಿದೆ? The petitioners are said have to be established solar park in Javaligera village, Sindhanur taluk, Raichur district, generation of electricity.
ಹ್ಞೂ
They are also have said have to entered into agreement of laying the required transmission of lines over the several agriculture lands. ಅಂದ್ರೇನು, ಈ ಲೈನ್ಸ್ ಹೇಳಲಿಕ್ಕೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಕೆಲವೊಂದು ಪಾರ್ಟೀಸ್ ಜೊತೆಗೆ, ಅಂದ್ರೆ ಅವ್ರವ್ರಿಗೆ ಯಾರು ಲ್ಯಾಂಡ್ ಓನರ್ಸ್ ಅದಾರಲ್ಲ ಅವ್ರ ಜೊತೆಗೆ, with owners of the land.
ಹ್ಞೂ ಹ್ಞೂ
It is submitted that persons who have no right, title and interest over the lands concerned are disturbing and trying the damage of transmission lines sought to be laid on the lands. ಅಂದ್ರೇನು, ನಮಗೆ ಕೆಲವೊಂದಿಷ್ಟು ಜನ ಇಲ್ಲಿ ಅದಕ್ಕೆ ಸಂಬಂಧ ಇಲ್ಲದವರು ಕೂಡ ಎಂಟರ್ ಆಗಿ ನಮ್ಮ ಲೈನ್ಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಇವರು ಪ್ರೇ ಮಾಡಿದ್ದಾರೆ ಹೈಕೋರ್ಟ್ಗೆ.
ಹ್ಞೂ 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 ಹಾಂ
Hence the petitioners made request to the judicial police to give necessary protection. ಅಂದರೆ ಅವ್ರಿಗೆ ಅವಶ್ಯಕತೆ ಇರತಕ್ಕಂಥ ಜುಡಿಷಿಯಲ್ ಪೊಲೀಸ್, ಅಂದ್ರೆ ನಾವು ರಾಯಚೂರು ಪೊಲೀಸ್ ಅಂತ ಇರ್ತಾನೆ, ಬಳಗಾನೂರು ಪೊಲೀಸ್ ನಮ್ಮ ಸ್ಟೇಷನ್ ಲಿಮಿಟ್ಸಿಗೆ ಬರುತ್ತೆ, ಅವರಿಗೆ ಡೈರೆಕ್ಟ್ ಮಾಡ್ರಿ ಅಂತೇಳಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
Has there been response to the respondents authorities to prevent the writ petition filed the following prayers? ಅಂದ್ರೆ ನಿಮ್ಗೆ ಏನಾದ್ರು ರೆಸ್ಪಾನ್ಸ್ ಏನಿದಾರಲ್ಲ, ನಿಮ್ಗೆ ಏನಾದರೂ ಇದಿದ್ನಂತಂದ್ರೆ ಅವ್ರಿಗೆ ತಿಳಿಸಿ ಹೇಳಿ ಅದನ್ನು ಮಾಡ್ರಿ ಅಂತ ಅದರ ಅರ್ಥ.
ಹಾಂ ಹ್ಞೂ
Respondent number one directed to act representation made by the petitioners vide annexure ಎರಡು point L one two written petition according to the adequate protection to the project of the petitioners.
ಹಾಂ
ಅಂದ್ರೆ ಏನು ಪಿಟಿಷನರ್ಸ್ ಸೋಲಾರ್ನವರು ಮತ್ತು ಕಂಪ್ನಿಯವರು ಏನಾದ್ರಲ್ಲ, ಇವ್ರಿಗೆ ಅಡಿಕ್ವೇಟ್ ಅಂದ್ರೆ ಅವಶ್ಯಕತೆ ಇರತಕ್ಕಂಥ ಸೆಕ್ಯೂರಿಟಿಯನ್ನು ಕೊಡ್ರಿ ಅಂತ ಫಸ್ಟ್ ಆದೇಶ.
ಹ್ಞೂ ಹ್ಞೂ ಹಾಂ
However, clarified that order will not come into the way in any third party enforcing their rights. ಅಂದ್ರೆ ಬೇರೆಯವ್ರಿಗೆ ನಾವು ಕೊಡೋಕ್ಕಲ್ಲ, ಓನ್ಲಿ ಅವ್ರಿಬ್ಬರಿಗೆ ಯಾರಿಗೆ ಹೇಳಿದ್ವಿ, ಡಿ ಸಿ ಮತ್ತು ಎಸ್ ಪಿ ಅವ್ರಿಗೆ ಹೇಳಿದ್ವಿ, ಅವ್ರಿಗೆ ಮಾತ್ರ ಮಾಡಿಸ್ಬೇಕಂತ ಇದು ಆರ್ಡರ್.
ಹ್ಞೂ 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 ಆಯ್ತು.
ನಿಮಗೆ ಏನಾದ್ರು ಬೇಕಾದ್ರೆ ಒಂದು ಕಾಪಿ ಹಾಕ್ಸಿದ್ದೀನಿ, ನಿಮ್ಮ ನಿಮ್ಮ ವಕೀಲರನ್ನು ಅಥವಾ ಯಾರೋ ತಿಳಿದಂಥವ್ರನ್ನ ತಿಳ್ಕೊಂಡು ಮಾಡಿ.
ಈಗ ಅದನ್ನ ಯಾರಿಗೆ ಕಳಿಸಿದಾರ? ಡಿ ಸಿಗೆ, ಎಸ್ ಪಿ ಕಳಿಸ್ಯಾರ.
ಯಾರಿಗೆ ರೀ? ಎಸ್ ಪಿ ಅವ್ರಿಗೆ ಕಳಿಸಿ.
ಎಸ್ ಪಿ ಅವ್ರು ನಿಮ್ಗೆ ಏನಾರು ಕಳಿಸ್ಯಾರ?
ಹೌದು.
ಎಲ್ಲಿ ಕಳಿಸ್ಯಾರ?
ಏನು ಫೋನ್ ಹಚ್ಚಿ ಕೇಳ್ರಿ, ಫೋನ್ ಹಚ್ಚಿ ಕೇಳ್ರಿ, ಕೇಳ್ರಿ ಕೇಳ್ರಿ, ಏ ಕೇಳ್ರಿ, ಫೋನ್ ಹಚ್ಚಿ ಸುಮ್ಮನೆ ಸುಮ್ಮನೆ ಅಡ್ಡ ನಮಗೆ ಕಳಿಸಿ ಕಳಿಸಿದಾರೆ, ಹೇಳಿದಾರೆ, ಹೇಳಿ ಹೇಳಿದಾರೆ.
ಎಸ್ ಪಿ ಅವ್ರು ನಿಮ್ಗೆ ಕಳಿಸಿದ್ದು ನಿಮಗೆ ಎಸ್ ಪಿ ಅವ್ರು ಕಳಿಸಿದ್ದು ಕೊಡ್ರಿ. ನಾನು ಫೋನ್ ಹಚ್ಚಲ್ಲ, ನಾನು ಫೋನ್ ಹಚ್ಚಲ್ಲ. ಎಸ್ ಪಿ ಅವ್ರು ನಿಮ್ಗೆ ಏನಾರು ಹೇಳ್ಯಾರ? ಅದು ಆರ್ಡ್ರ್ ಕೊಡ್ರಿ. ಎಸ್ ಪಿ ಅವ್ರು ಆರ್ಡ್ರ್ ಹಾಕ್ತಾರೆ, ಹಂಗ ಬಾಯಲ್ಲಿ ಹೇಳಲ್ಲ, ಆರ್ಡ್ರ್ ಹಾಕ್ತಾರೆ.
ನೀವು ಕೇಳಿ, ನೀವು ಕೇಳಿ, ಕೇಳಿ, ನೀವು ಕೇಳ್ರಿ, ನೀವು ಕೇಳಿ, ನೀವು ಹೇಳ್ದಂಗೆ ಏ ಇಲ್ಲ, ನೀವು ಹೇಳ್ದಂಗೆ ಮಾಡೋದು ಏ ಬಿಡ್ರಿ, ಆಯ್ತು ಆಯ್ತು ಮಾಡಪ್ಪ ಕೆಲಸ ನೀನು ಸುಮ್ಮನೆ ನೀಳಾಗಿ
ಆರ್ಡ್ರ್ ತಗೊಳ್ರಿ. ಅದಿಲ್ಲ ನಿಮಗೆ ನನಗೆ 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 ಅಧಿಕೃತ ಅಧಿಕೃತ ಬೇಕು ನನಗೆ. ಅಧಿಕೃತ ಬೇಕು.
ಹೆಂಗ್ ಮಾಡ್ತಾರೆ ಸಾಬ್ರ?
ನೀ ಹೇಳ್ದಂಗೆ ಮಾಡ್ರಿ. ಸರಿ ಸರಿ,
ಹೆಂಗ್ ಮಾಡ್ತಾರ? ಏ ಹೆಂಗ್ ಯಾಕೆ ಮಾಡ್ತಾರೆ?
ಸರಿ, ಈಗ ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಆಯ್ತು ಬರ್ರಿ,
ಆಯ್ತು ಆಯ್ತು,
ಹಾ ಬರ್ರಿ, ಹಾ ನಿಂದ್ರ.
ಅವ್ರು ಏನ್ ಮಾಡ್ತಾರೆ ಬರ್ರಿ. ಆಯ್ತು, ಹೆಂಗ್ ಮಾಡ್ತಾರೆ?
ಏ ಬರ್ರಿ, ಹೇಳಿ ಬರ್ರಿ.
ಅಧಿಕೃತ ಆದೇಶ ತಗೊಂಡ್ ಆದೇಶ ತಗೊಂಬಾಪ, ಆದೇಶ ತಗೊಂಬ ನೀನು.
ಹೇಳಿ ಬರ್ರಿ. ಹೇಳಿ ಬರ್ರಿ.
ಅದು ಬಿಟ್ಟು ಕಾಸು ಗುಂಡಾಗಿರಿ ಗುಂಡಾಗಿರಿ ಮಾಡ್ತೀರಾ?
ನಾವ್ಯಾಕೆ ಗುಂಡಾಗಿರಿ ಮಾಡೋಣ? ಆರ್ಡರ್ ಓದೇ ಹೇಳ್ತೀವಿ, ಆರ್ಡರ್ ಓದಿ ಹೇಳುವೆ.
ಎಲ್ರಿ ಅಲ್ಲ, ಎಸ್ ಪಿ ಎಸ್ ಪಿ ಹತ್ರ ಆದೇಶ ತಗೊಳ್ರಿ, ಎಸ್ ಪಿ ಹತ್ರ ಆದೇಶ ತಗೊಂಡು ಆಮೇಲೆ
ಜುಡಿಷನ್ ಏ ತಗೊಂಡಿದೀವಿ ನಾವು, ತಗೊಂಡಿದೀವಿ ನಾವು,
ವಿಡಿಯೋ ಮಾಡಿ.
ಮಾತಾಡ್ರಿ.
ತಗೊಂಡಿದೀವಿ ಹೋಗಪ್ಪ, ತಗೊಂಡಿದೀವಿ, ಏ ತಗೊಂಡು ಏ ತಗೊಂಡಿದೀವಿ ಹೋಗ, ತಗೊಂಡು ಹೋಗಿದೀವಿ ಕೇಳ್ರಿ.
ಈ ಲೈನ್ ಕೆಳಗಡೆ ಹೇಳ್ತೀರಾಕ? ಲೈನ್ ಕೆಳಗಡೆ ರೈತರ ಅದ್ರಿಲ್ಲ, ಅನತರ ಪರ್ಸನ್ ಅಂತ ಹೆಂಗ್ ಹೇಳ್ತೀರಿ ನೀವು?
ಏ ನಡಿಯಪ್ಪ, ತಗೊಂಡಿದೀವಿ ನಡಿ, ನಡಿಯಪ್ಪ, ರೈತ ನಿನ್ ಸಂಬಂಧ ಇಲ್ಲ ನಡಿ.
ಆ ರೈತ ಅನತರ ಪರ್ಸನ್ ಅನ್ನ ಇವಾಗ ಯಾರಿಗೆ ಸಂಬಂಧ ಇಲ್ಲ, ಅವ್ರ ರೈತರಿಗೆ ಸಂಬಂಧ ಇರೋದು.
ಆಯ್ತು ನಡ್ರಿ.
ಆ ರೈತರು ಇರೋದು ನಿಮಗೆ ಸಂಬಂಧ ಇಲ್ಲ, ಅವ್ರಿಗೆ ಸಂಬಂಧ ಇಲ್ಲ ಅಂತಂದ್ರೆ ಅವ್ರ ರೈತರ ಮೇಲೆ ಗುಂಡಾಗಿರಿ ಮಾಡಿ ಮಾಡ್ತೀರಾ?
ಏ ಆಯ್ತು, ಏ ನಾವು ಆಯ್ತು ಹಾಕ್ಸು, ರೈತರಿಗೆ ಮಾಡ್ಸೋಣ.
ಒಂದ್ ಕಂಪ್ನಿಗೆ ಸಪೋರ್ಟ್ ಕೊಡ್ತೀರಿ ನೀವು?
ಏ ನಡಿಯಪ್ಪ, ಸಪೋರ್ಟ್ ಮಾಡಿಲ್ಲ, ಹೈಕೋರ್ಟ್ ಆರ್ಡರ್ ಆದೇಶ ಮಾಡಕ್ ಬಂದೀವಿ. ಯಾರಿಗೆ ಸಪೋರ್ಟ್?
ಹೈಕೋರ್ಟ್ ಆರ್ಡರ್ ನಿಮಗೆ ನಿಮಗೆ ಹೌದ್ರಿ, ಹೈಕೋರ್ಟ್ ಆರ್ಡರ್ ಆಗೈತೆ ಕೊಡು.
ಹೈಕೋರ್ಟ್ ಆರ್ಡರ್ ಮಾಡಿಸ್, ನಮಗೆ ಇದೆ, ನಮಗೆ ಹೈಕೋರ್ಟ್ ಆರ್ಡರ್ ಇದೆ, ನಮಗೆ ಹೈಕೋರ್ಟ್ ಆರ್ಡರ್ ಇದೆ, ಮಾಡಿಕೊಟ್ಟಿದ್ರಲ್ಲ, ಈಗ ಹಾಕಿದ್ರಲ್ಲ ನೋಡು, ಹಾಕಿದ್ದೀನಿ, ಆಗಿದೆ ನೋಡಿ.
ನಿನಗೆ ನಿನಗೆ ಬಂದಿರಲ್ಲ, ನಿನ್ನ ನಿನಗೆ ನಿನಗೆ ಸೆಕ್ಯೂರಿಟಿ ನಿನಗೆ ನಿನಗೆ ಹೇಳ್ಯಾರ ಎಸ್ ಪಿ ಅವ್ರು ಸೆಕ್ಯೂರಿಟಿ ಕೊಡಕ್ಕೆ ಹೇಳ್ಯಾರ?
ಏ ನಾನೇ ಸರ್, ನನಗೆ ಹೇಳಿದ ನನಗೆ ಹೇಳಿದ. ಹೌದು, ಕೇಳಿ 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 ಕೇಳಿಯಪ್ಪ, ಕೇಳಿ ಕೇಳಿ ಕೇಳಿ, ನೀವು ಕೇಳಿ ತಿಳ್ಕೊಳ್ಳಿ,
ಕೊಡು ಕೊಡು ಒಂದು ವರ್ಷದಾಗಿ ಸರ್. ಇಲಾಖೆ ಅಂತ ನಮ್ಮ ಬಾಯಿ ಮಾತು ಅನ್ನೋದಲ್ಲ, ಯಾಕಂದ್ರೆ ಅದು ಒಂದು ಏನೋ ಒಂದು ಇದಿರ್ತಂತ ಅಲ್ಲಿ ನಡ್ರಿ, ಅಲ್ಲಿ ಅಲ್ಲಿ ರೈತರ ರೈತರ ವಿರೋಧ ಅವು ಇವು ಇರ್ತಾವ.
ಕೇಳಿ ತಿಳ್ಕೊಳ್ರಿ, ಕೇಳಿ ತಿಳ್ಕೊಳ್ರಿ. ಏ ನಡ್ರಿ, ಆಯ್ತು ನಡ್ರಿ, ನಡಿಯಪ್ಪ, ಸರಿ ಇಲ್ಲ, ನಡಿ ನಡಿ, ಹೈಕೋರ್ಟ್ ಒಳ್ಳೆ
ಹೈಕೋರ್ಟ್ ಏನಾಗುತ್ತೋ ಅದೇನಾಗುತ್ತ, ಏ ಬರ್ರಿ ಬಾಗಿಲು ನೋಡಮ್ ಬರ್ರಿ, ಅದು ಏನಾಗುತ್ತ ಆಗಲ್ ಬರ್ರಿ.
ನಡ್ರಿ, ಆಯ್ತು ಆಯ್ತು, ಹೋರಿ ಹೋರಿ, ಆಯ್ತು ಆಯ್ತು, ಹೋರಿ, ಆಯ್ತು ಹೋರಿ, ಆಯ್ತು.
ಹಾ, ನಾಳೆಗೆ ಏನಿಲ್ಲ, ಎಲ್ಲ ಇಡೀ ರಾಜ್ಯದ ರೈತರನ್ನ ಕರ್ಕೊಡ್ಸಿ ಅದನ್ನ ಇದು ಮಾಡೋಣಂತ.
ಕರ್ಸಿ, ಏ ಕರ್ಸಿಯಪ್ಪ, ಹೋಗಿ ಕರ್ಸಿ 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 ಕರ್ಸಿ, ಆಯ್ತು, ಹೈಕೋರ್ಟ್.
ಹೈಕೋರ್ಟ್ ಆರ್ಡರ್ ನೀವು ಎಸ್ ಪಿ ಆರ್ಡರ್ ತಗೊಂಬರ್ರಿ, ನೀವು ನೀವು ಎಸ್ ಪಿ ಆರ್ಡರ್ ತಗೊಂಬರ್ರಿ, ನಮ್ಗೆ ಅದಲ್ಲ.
ಏ ನಡಿಯಪ್ಪ, ಏ ತೊಗೊಂಡ್ ನಡಿಯಪ್ಪ, ನಡಿ ಏ ತೊಗೊಂಬಂದಿವಿ ನಡ್ರಿ, ಇದೇ ನಡ್ರಿ, ಇದೇ ನಡ್ರಿ, ಏ ನಡೀರಿ ನಡ್ರಿ, ಏ ನಡ್ರಿ, ಕೊಟ್ಟಿದ್ದಾರೆ ನಡ್ರಿ, ಏ ಕೊಟ್ಟಿದ್ದಾರೆ ನಡಿಯಪ್ಪ, ನಡಿ, ಏ ನಡ್ರಿ, ಕೊಟ್ಟಿದ್ದಾರೆ ನಮಗೆ.
ನೀವು ಎಸ್ ಪಿ ಆರ್ಡರ್ ತರ್ಬೇಕು. ನೀವು ಎಸ್ ಪಿ ಏನಾರು ನಿಮಗೆ ಕೊಡೋಣ, ಹೈಕೋರ್ಟ್ ಆರ್ಡರ್ ಆಗ್ಲಿ, ಎಸ್ ಪಿ ಡಿ ಸಿ ಕೊಡೋಣ ನಿಮ್ಗೆ.
ನಾವು ಅವ್ರು ಹೇಳ್ಲಾರ್ದ ಅವ್ರು ಹೇಳ್ದ ಬರ್ಲಿಲ್ಲ ನಾವು, ಅವ್ರು ಹೇಳಾರ್ದ ಏ ನಡ್ರಿ ನಡ್ರಿ.
ನಮ್ ಕಾಪಿ ಕೊಡ್ರಿ, ನಮ್ ರೈತರಿಗೆ ಕಾಪಿ ಕೊಡ್ರಿ ನೀವು.
ನಾಳೆ ಯು ಟಿ ಎಸ್ ಎಸ್ ಎಲ್ಲ ಗಾಬಿರೋದು.
ಅದಲ್ಲ, ನಿಮಗೆ
ನೀವು ಯಾವ್ದೋ ಕರ್ಸ್ರಿ, ಮಾತಾಡ್ಬೇಕು ಅವೆಲ್ಲ. ನೀವು ಡಾಕ್ಯುಮೆಂಟ್ಸ್ ಹೋದ್ರಿ ಅವೆಲ್ಲ ಆಯ್ತು.
ಕೊಡ್ರಿ ನೀವು.
ಯಾವನಿಗೆ ನಾವು ಒಬ್ಬನಿಗೆ ಕೊಡ್ತಾರ, ನಮ್ಗೆ ದುಡ್ಡಿಲ್ಲ, ಏನ್ ಮಾಡಕ್ ನಾವು?
ಕೇಳಿ ಕೇಳಿ,
ಹತ್ತು ಸಾವಿರ ಐದು ಸಾವಿರ ತಗೊಂಡು ಮನೆಗೆ ಹೋಗಿ ಹೋಗ್ತಾನಮ್ಮ.
ನೋಡಿ, ಹೇಳಿದ್ರಪ್ಪ ಸರಿ ಇರಲ್ಲ, ಆಮೇಲೆ ನೀವು ತೊಂದರೆ ಪಡ್ಬೇಕಾಗ್ತದ.
ಆಯ್ತು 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 ಆಯ್ತು, ಇಲ್ಲ ಇಲ್ಲ, ಮಾಡಿ, ಸರಿ ಸರಿ, ಆಯ್ತು, ಮಾಡಿದೆ, ನಡ್ರಿ ನಡ್ರಿ, ಮಾಡಿದ್ವಿ ನಡ್ರಿ, ನಡ್ರಿ.
ಏನ ನಾವ್ ಹೇಳ್ತೀವಿ, ನೀವು ಆರ್ಡರ್ ತಗೊಂಬರ್ರಿ, ಕಡೆಯಿಂದ ಆರ್ಡರ್ ತಗೊಂಬರ್ರಿ. ಆಗಲ್ಲ, ಯಾಕೆ ತಪ್ಪ್ರಿ ನೀವು?
ನೀವ್ ಯಾಕೆ ನೀವ್ ಯಾಕೆ ರೋಡ್ ಮೇಲೆ ನಿಂತ್ಕೊಂಡ್ರೆ ಸೈಡ್
ನೀವ್ ಯಾಕೆ ಯಾಕ ಯಾಕ ಇಷ್ಟಕ್ಕೆ ಯಾಕೆ ರೋಡಿಗೆ ರೋಡಿಗೆ ಯಾಕೆ ನಿಂತೀರಿ?
ಸೈಡ್ ನಿಂತು ಮಾತಾಡ, ಸೈಡ್ ನಿಂತು ಸೈಡ್ ನಿಂತು.
ಎಸ್ ಪಿ ಆರ್ಡರ್ ತಗೊಂಬರ್ರಿ ನೀವು. ಏ ನೀವು ಮೈ ಮುಟ್ಬೇಡ್ರಿ, ನೀವು ಮೈ ಮುಟ್ಟ ಕೆಲಸ ಮಾಡ್ಬೇಡ್ರಿ, ಮೈ ಮುಟ್ಟ ಕೆಲಸ ಮಾಡ್ಬೇಡ್ರಿ. ನೀವು ಎಸ್ ಪಿ ಆರ್ಡರ್ ತಗೊಂಬರ್ರಿ, ಎಸ್ ಪಿ ಆರ್ಡರ್ ತಗೊಂಬರ್ರಿ ನೀವು.
ಟ್ರಾಕ್ಟ್ರಿ ಬಿಡು, ಟ್ರಾಕ್ಟ್ರಿ ಬಿಡು, ಹೋದ.
ತಗೊಂಬರ್ರಿ, ಎಸ್ ಪಿ ಆರ್ಡರ್ ತಗೊಂಬರ್ರಿ ನೀವು.
ಏ ಕೊಲ್ಲ ಯಾರು ಹೋಗ್ದಾರೆ ಸರ್? ಅದಕ್ಕೆ ಮಾಡ್ತೀರಾ? ಏ ತೋರ್ಸ್ರಿ, ವಿಡಿಯೋ ಮಾಡ್ಕೊಂಡು ತೋರ್ಸ್ರಿ. ಕೊಲ್ಲ ಯಾರು ಹೋಗ್ದಾರ? ವಿಡಿಯೋ ಮಾಡಿವ್ರಿ, ಕೊಲ್ಲಾಗ ತೋರ್ಸ್ರಿ. ವಿಡಿಯೋ ಮಾಡಕೈತಿ, ಕೊಲ್ಲಾಗ ತೋರ್ಸ್ರಿ ನೀವು. ಕೊಲ್ಲ ಯಾರು ಹೋಗ್ದಾರ? ಕೊಲ್ಲಾಗ ತೋರ್ಸ್ರಿ.
ಕಲ್ಲು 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 ಕಲ್ಲು.
ಏ ಅದು ಮಾಡ್ತೀರ ನೀವು?
ಒತ್ತಾಕನ್ನ ಅವನು ಒಳಗೆ ಹಾಕು, ಒಳಗೆ ಹಾಕು ಅವನು, ಅವನು ಒಳಗೆ ಹಾಕು. ಕುಂದ್ರ ಸಲ, ಆಯ್ತು ನಡಿ, ಕುಂದ್ರ ಕುತ್ಕ ಕುತ್ಕ ಕುತ್ಕ, ಕುಂದ್ರ, ಸುಮ್ಮನೆ ಕುಂದ್ರ, ಕುಂದ್ರ ಸರ್.